ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋ ಏನು ಅಂದರೆ ಫ್ರೆಂಡ್ಸ್, ನಿಮಗೆ ಬೆಲೆ ಕೊಡದವರಿಗೆ ನೀವು ಈ ರೀತಿ ಉತ್ತರ ಕೊಟ್ಟರೆ ಖಂಡಿತ ಅವ್ರಿಗೆ ನೀವೇನು ಅನ್ನೋದನ್ನ ಅರ್ಥ ಮಾಡಿಸೋವಂಥ ಒಂದು ದಿನಗಳು. ಮತ್ತು ಹಾಗೆ ಇದನ್ನು ನಾವು ಅಷ್ಟು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ನಮ್ಮ ಜೀವನ ಸುಖವಾಗಿ ತುಂಬಾ ಚೆನ್ನಾಗಿರುತ್ತೆ. ಅದು ಯಾವುದೇದು ಅಂದರೆ ಫ್ರೆಂಡ್ಸ್, ನಮ್ಮ ಇಲ್ಲಿದು ನಾಟಕದ ಪ್ರಪಂಚ. ಯಾಕಂದರೆ ಈ ಪ್ರಪಂಚದಲ್ಲಿ ಬರೀ ಮುಂದೆ ಒಂದು ಹಿಂದೆ ಒಂದು ನಾಟಕ ಆಡೋರಿಗೆ ಬೆಲೆ ಜಾಸ್ತಿ ಹೊರತು ನಿಯತ್ತಾಗಿರೋರಿಗೆ ಖಂಡಿತ ಬೆಲೆ ಅನ್ನೋದಿಲ್ಲ. ಮತ್ತು ಹಾಗೆ ನಮ್ಮ ಜೀವನದಲ್ಲಿ ಒಂದಷ್ಟು ವಿಷಯಗಳನ್ನ ನಾವು ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಯಾಕಂದ್ರೆ ನಮಗೆ ಬೆಲೆ ಕೊಡದೇ ಇದ್ದವ್ರ ಹತ್ರ ಖಂಡಿತ ನಾವು ಅವ್ರ ಮುಂದೆ ಕೈ ಕಟ್ಟಿ ನಿಂತ್ಕೋಬಾರ್ದು. ನಾವೇನು ಅನ್ನೋದನ್ನ ನಾವು ಅವ್ರಿಗೆ ತೋರಿಸ್ಕೊಡ್ಬೇಕು. ಇದು ಮೇನ್ ಪಾಯಿಂಟ್ ಏನಂದರೆ, ದುಡ್ಡು ನೋಡಿ ಬರೋಂಥ ಸಂಬಂಧ, ಮತ್ತು ಸಂಬಂಧಿಕರು, ಹಾಗೆ ಮತ್ತು ನಮ್ಮ ಮುಖದ ಸೌಂದರ್ಯ ನೋಡ್ಕೊಂಡು ಬರೋಂಥ ಒಂದು ಪ್ರೇಮ, ಮತ್ತು ಹಾಗೆ ನಮ್ಮ ದುಡ್ಡು ನೋಡೇ ಒಂದಷ್ಟು ಸ್ನೇಹ ಸಂಬಂಧಗಳು ಬರ್ತವೆ. ಆಸ್ತಿ ಅಂತಸ್ತಿ ಇರೋರಿಗೆ ಬರೋವಂಥ ಸ್ನೇಹ ಇದೆಲ್ಲ ತಾತ್ಕಾಲಿಕ. ನಮ್ಮ ಹತ್ರ ಏನೂ ಇಲ್ಲದಿದ್ದಾಗ ಬರೋರೇ ಬರ್ತಾರಲ್ಲ, ಅವರು ನಿಜವಾದ ಸಂಬಂಧಿಕರು. ಹಾಗೆ ನಮ್ಮ ಯೌವನನ ನೋಡಿ ಇಷ್ಟಪಡದಂತೆ ನಮ್ಮ ಮನಸ್ಸನ್ನು ನೋಡಿ ಇಷ್ಟಪಡುವಂಥ ವ್ಯಕ್ತಿಗಳಿದಾರಲ್ಲ, ಅದು ನಿಜವಾದ ಒಂದು ಸಂಬಂಧ. ಅದು ಶಾಶ್ವತವಾಗಿ ಉಳ್ಕೋತದೆ. ಯಾಕಂದರೆ ಸಂಬಂಧ ಆದರೂ ಅಷ್ಟೇ, ದುಡ್ಡು ನೋಡಿ ಬರೋ ಸಂಬಂಧಕ್ಕಿಂತನೂ ದುಡ್ಡಿಲ್ಲದಂತೆ ಬರೋದು ಸಂಬಂಧ ಯಾವತ್ತೂ ನಮ್ಮ ಕೈ ಜೊತೆಯಲ್ಲಿರುತ್ತೆ. ಹಾಗೇನೇ ಯೌವನ ನೋಡಿ ಅಂದ ಚಂದ ನೋಡ್ಕೊಡೋವಂಥ ಪ್ರೇಮ ಅದು ತಾತ್ಕಾಲಿಕ. ನಿನ್ನ ಹತ್ರ ಏನೇನೋ ನೀನು ಬಡವ ಆಗಿದ್ರೂ ನಿನ್ನ ದೇಹ ಸೌಂದರ್ಯನ ಆಸೆ ಪಡೋದ್ಕಿಂತನೂ ನಿನ್ನ ಮನಸ್ಸು ಸೌಂದರ್ಯ ಆಸೆ ಪಡೋಕ್ಕಿಂತ ನಿನ್ನ ಮನಸ್ಸನ್ನ ಅರ್ಥ ಮಾಡ್ಕೊಂಬರ್ತದಲ್ಲ, ಆ ಪ್ರೀತಿ ಖಂಡಿತ ಶಾಶ್ವತವಾಗಿ ಉಳೀತದೆ. ಮತ್ತು ಹಾಗೆ ಎಲ್ಲದಕ್ಕಿಂತ ಮೀರಿದ್ದು ಸ್ನೇಹ ಸಂಬಂಧ ಅಂತಾರೆ. ಅವನು ಆಸ್ತಿ ಅಂತಸ್ತು ಏನು ನೋಡದಂತೆ ಒಂದು ಒಳ್ಳೆಯ ಗುಣ ನೋಡಿ ಬರ್ತಾನಲ್ಲ, ಅದು ನಿಜವಾದ ಸ್ನೇಹ ಸಂಬಂಧ. ಅದು ಲೈಫ್ ಲಾಂಗ್ ಇರುವಂಥ ಸಂಬಂಧಗಳು. ನಾವು ಇದಿಷ್ಟನ್ನು ಅರ್ಥ ಮಾಡಿಕೊಂಡು ನಾವು ಮುಂದೆ ಹೆಜ್ಜೆ, ಯಾಕಂದರೆ ಸೋಲು ಅನ್ನೋದು ನಮ್ಮ ಜೀವನದಲ್ಲಿ ಏನು ನಿರಂತರವಾಗಿ ಇದ್ದೇ ಇರುತ್ತೆ. ಆ ಸೋಲಲ್ಲೂ ನಾವು ಗೆಲುವನ್ನ ಕಾಣಬೇಕು. ಆ ಸೋಲಲ್ಲೂ ನಮ್ಮತನನ ನಾವು ಕಳ್ಕೊಬೇಕು. ಯಾಕಂದರೆ ಇದು ದುಡ್ಡು ನೋಡೋ ಬಂದ ಸಂಬಂಧ ದುಡ್ಡಿಗಷ್ಟೇ ಬೆಲೆ ಕೊಡುತ್ತೆ. ಆ ಸೌಂದರ್ಯ ನೋಡ್ಕೊಂಡು ಬರೋ ಅಂಥದ್ದು ಬರೀ ಸೌಂದರ್ಯಕ್ಕಷ್ಟೇ ಬೆಲೆ ಕೊಡುತ್ತೆ ಅದು. ಮತ್ತು ಹಾಗೆ ಸ್ನೇಹ ಸಂಬಂಧ ದುಡ್ಡಿಗೋಸ್ಕರ ಬರೋದು ಸ್ನೇಹ. ಇದೆಲ್ಲ ಅವನ ಜೊತೆ ಇದ್ದರೆ ನಾನು ಜೀವನ ಚೆನ್ನಾಗಿರುತ್ತೆ, ಅವ್ನು ನನ್ನ ಕಷ್ಟಕ್ಕಾಗ್ತಾನೆ, ಆ ಥರ ಸಂಬಂಧ ಅಲ್ಲ. ಅವನು ಬಡವ ನಾನು ಬಡವ ಅಂತ ಅವನ ಹತ್ರ ಎಷ್ಟೇ ಕೋಟಿ ಕೋಟಿ ಆಸ್ತಿ ಇದ್ರೂ ಒಬ್ಬ ಬಡವನ ಮನಸ್ಸನ್ನು ಅರ್ಥ ಮಾಡ್ಕೊಬರೋಂಥ ಸ್ನೇಹ ಸಂಬಂಧನೇ ತುಂಬಾ ಮುಖ್ಯ. ಅದು ಉಳಿಯೋದು, ಶಾಶ್ವತ ಉಳ್ಕೊಳ್ಳೋದು ಇದೇನೆ. ಯಾಕಂದರೆ ಸೌಂದರ್ಯಕ್ಕಿಂತನೂ ಮನಸ್ಸೊಳಗಿರುತ್ತಲ್ಲ ಆ ಸೌಂದರ್ಯನ ನೋಡಬೇಕು, ಒಳ್ಳೆಯ ಗುಣಗಳನ್ನ ನೋಡಬೇಕು, ಅದು ಬರೋ ಶಾಶ್ವತ. ಅಂದರೆ ಈಗ ನಮ್ಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ನೀನು ನಮ್ಮ ತಂದೆ ತಾಯಿಗಳು, ಅವ್ರ ಪ್ರೀತಿಗಿಂತನೂ ಯಾವ ಪ್ರೀತಿಯೂ ನಮಗೆ ಕಡಿಮೆ ಇಲ್ಲ. ಯಾಕಂದರೆ ತಾಯಿ ಹೆಚ್ಚು ಪ್ರೀತಿ, ನೀನು ದುಃಖದಲ್ಲಿದ್ರೂ ನೀನು ಸುಖದಲ್ಲಿದ್ರೂ ತಾಯಿ ಖುಷಿ ಪಡೋ ಅಂಥ ವ್ಯಕ್ತಿ ಇನ್ಯಾರೂ ಇಲ್ಲ. ಹಾಗೆ ತಂದೆನೂ ತಂದೆ ಆದಂಥ ಜವಾಬ್ದಾರಿಗಳನ್ನ ಹೊತ್ಕೊಂಡು ದಾರಿ ಉದ್ದಕ್ಕೂ ಸರಿ ತಪ್ಪುಗಳನ್ನ ನಮ್ಮನ್ನು ನಡೆಸ್ಕೊಂಡು ಅವನಿಗಿಂತ ಬಂಧು, ತಂದೆಗಿಂತ ಬಂಧು ಯಾರೂ ಇಲ್ಲ, ತಾಯಿಗಿಂತ ಬಳಗ ಯಾರೂ ಇಲ್ಲ ಅಂತ ಹೇಳ್ತಾರಲ್ಲ, ಹಾಗೆ ತಾಯಿ ತಂದೆಗಿಂತನೂ ದೊಡ್ಡ ಬಳಗ ಒಂದು ಪ್ರೀತಿ ಮಮತೆ ಇನ್ಯಾವುದೂ ಇಲ್ಲ. ತಾಯಿನೇ ಬೆಸ್ಟ್ ನಮಗೆ. ಯಾಕಂದರೆ ನಮ್ಮ ಕಷ್ಟದಲ್ಲೂ ಕೈಲಿ ನಮ್ಗೆ ಏನೋ ಒಂದು ಪೆಟ್ಟು ಬಿದ್ದಾಗ ನಾವು ಕರೆಯೋದೇ ಅಮ್ಮ ಅಂತ, ಮನ್ಸಿಗೆ ನೋವಾದಾಗ ಅಪ್ಪ ಅಂತೀವಿ. ಆಗ ಆ ಎರಡಿಗಿಂತ ಮೀರಿದ ಸಂಬಂಧ ನಮಗೆ ಯಾವುದೂ ಇರೋಲ್ಲ. ಇಲ್ಲಿ ಸಂಬಂಧ ತಾತ್ಕಾಲಿಕ ಅಂತ. ಯಾಕಂದರೆ ನಮ್ಮ ಸೋಲುವಲ್ಲೂ, ನಾವು ಸೋತಾಗ್ಲೂ ನಮ್ಮ ಜೊತೆಗೆ ನಮ್ಮ ಅಪ್ಪ ಅಮ್ಮ ನಿಂತ್ಕೋತಾರೆ, ನಾವು ಗೆದ್ದಾಗಲೂ ನಮ್ಮ ಜೊತೆ ಅಪ್ಪ ಅಮ್ಮ ನಿಂತ್ತಾರೆ. ಯಾಕಂದರೆ ಅಪ್ಪ ಅಮ್ಮ ಯಾವತ್ತೂ ನಮ್ಮನ್ನು ಕೈ ಬಿಟ್ಟು ಹೋಗಲ್ಲ. ಯಾಕಂದರೆ ಎಂಥದೇ ಸಂದರ್ಭ ಆಗಲಿ ತಂದೆ ತಾಯಿನೇ ನಮ್ಮ ಕೈ ಹಿಡ್ದು ನೋಡ್ಕೊಳ್ಳೋದು. ತಂದೆ ಆ ಜೀವನ ಉದ್ದಕ್ಕೂ ಕಷ್ಟಪಡ್ತಾನೆ, ಅವನು ಹರ್ದು ಬಟ್ಟೆ ಹಾಕ್ಕೊಳ್ಳಿ, ನನ್ನ ಮಗಳು ಚೆನ್ನಾಗಿರಲಿ, ನನ್ನ ಮಗಳು ಚೆನ್ನಾಗಿರಲಿ ಅಂತ. ತಾಯಿ ಅಷ್ಟೇ ಎಷ್ಟು ಕಷ್ಟ ಬೀಳ್ತಾಳೆ ಅಂದರೆ ತಾನಷ್ಟು ಮಕ್ಕಳಿಗೋಸ್ಕರನೇ ಬದುಕುವಂಥದ್ದು ತಾಯಿ. ಈ ಎಲ್ಲ ಸಂಬಂಧಕ್ಕಿಂತ ನಮ್ಗೆ ಇನ್ನೇನು ಸಂಬಂಧ ಬೇಕು ಹೇಳಿ? ತಂದೆ ತಾಯಿಗೆ ಯಾವ ಮನುಷ್ಯ ಬೆಲೆ ಕೊಟ್ಕೊಂಡು ಅವ್ರ ಕಷ್ಟ ಸುಖದಲ್ಲಿ ನಮ್ಮ ತಂದೆ ತಾಯಿನೇ ನಮಗೆ ಬಂಧು ಬಳಗ ಅಂದರೆ ನಮ್ಮ ತಂದೆ ತಾಯಿಗೆ ಬೆಲೆ ಕೊಡೋಣ. ಯಾಕಂದರೆ ನಮ್ಮ ತಂದೆ ತಾಯಿಗಿಂತನೂ ಬೆಲೆ ಇನ್ನು ಯಾವ ವ್ಯಕ್ತಿಗೂ ನಾವು ಕೊಡೋಕ್ಕಾಗಲ್ಲ. ನಾವು ಯಾವಾಗ ನಮ್ಮ ತಂದೆ ತಾಯಿಗಳನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ನಾವು ಇಷ್ಟಪಡೋಕೆ ಸ್ಟಾರ್ಟ್ ಆಗ್ತೀವೋ ಆವಾಗ ನಾವೇನು ಅಂತ ಕೆಲವ್ರು ಅರ್ಥ ಮಾಡ್ಕೊ, ಏ ಅವ್ನ ತಂದೆ ತಾಯಿನ ಎಷ್ಟು ಚೆನ್ನಾಗಿ ನೋಡ್ಕೋತಾ ಇದ್ದಾನೆ, ಅದು ಅವನಿಗೆ ಆದಂಥ ಎಷ್ಟು ಗೌರವ ಕೊಡ್ತಾ ಇದ್ದಾನೆ ಅಂತ ಒಂದು ಸ್ನೇಹ ಮಾಡಬೇಕು, ಅಂಥವನ್ನ ಪ್ರೀತಿ ಮಾಡಬೇಕು, ಅಂಥವ್ರದ್ದು ಒಂದು ಬಳಗ ನಡೆಸ್ಬೇಕು, ನಮ್ಮ ಮಕ್ಳು ಆ ಥರ ಇಲ್ವಲ್ಲ ಅಂತ ಅಸೂಯೆ ಪಟ್ಕೋಬೇಕು. ಆ ಥರ ಜೀವನದಲ್ಲಿ ನೀವು ನಿಮಗೆ ಬೆಲೆ ಕೊಡದೇ ಇದ್ದವ್ರಿಗೆ ನೀವು ನಡೆಸ್ಕೊಳ್ಳೋವಂಥ ರೀತಿ ಆ ಥರ ಇರುತ್ತೆ. ಯಾಕಂದರೆ ಯಾವ ಮನುಷ್ಯ ತಂದೆ ತಾಯಿನ ಕಟ್ಕೊಂಡು ಹೆಂಡ್ತಿನ ಮಕ್ಕಳನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಒಂದು ಬೆಲೆ ಕೊಡ್ತಾನೋ ಅಂಥವನ ಒಂದು ಫ್ರೆಂಡ್ಶಿಪ್ ಮಾಡೋದೇ ಆಗಲಿ, ಅಂಥವನಿಗೆ ಒಂದು ಗೌರವ ಕೊಡೋದಾಗಲಿ, ಅಂಥ ಒಂದು ಸ್ನೇಹ ಸಂಬಂಧನ ಬಳಸೋದು ತುಂಬಾ ಮುಖ್ಯ. ಅದಕ್ಕಿಂತ ದೊಡ್ಡದು ನಮಗೆ ಮತ್ತೊಂದಿಲ್ಲ. ಯಾಕಂದರೆ ಮೇನ್ ಇಂಪಾರ್ಟೆಂಟೇ ನಮ್ಮ ತಂದೆ ತಾಯಿಗಳು, ಅವ್ರಿಗಿಂತ ನಮಗೆ ಯಾವುದಿರುತ್ತೆ. ಹಾಗೆ ನಮ್ಮ ಬೆಲೆ ಕೊಡದಿದ್ದವ್ರನ್ನ ಬಿಟ್ಬಿಡಬೇಕು ಫ್ರೆಂಡ್ಸ್, ನಮ್ಮ ಬೆಲೆ ಕೊಡೋರನ್ನ ಹತ್ರಕ್ಕೆ ಇಟ್ಕೋಬೇಕು. ಯಾವಾಗ ನಮ್ಗೆ ಯಾವಾಗಲೂ ಹೆಜ್ಜೆ ಹೆಜ್ಜೆಗೂ ನಮಗೆ ಮರ್ಯಾದೆ ಗೌರವ, ಕೂತಿದ್ರು ಎದ್ದು ನಿಂತು ನಮ್ಗೊಂದು ಬೆಲೆ ಕೊಡ್ತಾರೆ, ಏ ಬಾರೋ ಅಂತ ಕರೀತಾರೆ, ಏ ಬನ್ನಿ ಮನೆಗೆ ಅಂತ ಕರೀತಾರೆ. ಅಂಥರ ಒಂದು ಬಳಗಗಳನ್ನ ನಾವು ಖಂಡಿತ ಇಟ್ಕೋಬೇಕು. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕು, ಕಮೆಂಟು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಏನಾದ್ರು ತಪ್ಪು ಮಾಡಿದರೆ ದಯವಿಟ್ಟು ಕ್ಷಮೆ ಇರಲಿ. ನನಗೆ ಗೊತ್ತಿರೋದನ್ನ ನಾನು ನಿಮಗೆ ತಿಳಿಸ್ತೀನಿ ಅಷ್ಟೇ. ಬೆಲೆ ಅನ್ನೋದು ನಾವು ಈ ಥರ ಪಡ್ಕೋಬೇಕು. ಕೆಲವರು ನಾವು ಬೆಲೆ ಯೋಗ್ಯತೆ ಇಲ್ಲದವ್ರಿಗೆ ಖಂಡಿತ ಬೆಲೆ ಅಂತೂ ಕೊಡೋಕ್ಕೆ ಹೋಗಬೇಡಿ, ಅದರಷ್ಟು ಮೂರ್ಖತನ ಮತ್ತೊಂದಿಲ್ಲ.